ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಶ್ರೀ ಕ್ಷೇತ್ರ ಕೋನಕುಂಟ್ಲು ಶ್ರೀ ಯೋಗೀಶ್ವರ yajnavalka ಸೇವಾ ಮಂದಿರದಲ್ಲಿ ಶ್ರೀ ಯೋಗೀಶ್ವರ yajnavalka trust ವತಿಯಿಂದ ಗುರುಪೌರ್ಣಮಿ ಪ್ರಯುಕ್ತ ಗುರುವಂದನಾ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನಡೆಯಿತು. ಗುರುವಂದನಾ ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಖ್ಯಾತ ಇತಿಹಾಸ ತಜ್ಞರು ಹಾಗೂ ನಿವೃತ್ತ ಪ್ರಾಂಶುಪಾಲರೂ ಆದ ಕೆ.ಆರ್. ನರಸಿಂಹನ್ ದಂಪತಿಗಳು ಆಗಮಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಪುಣ್ಯ ದಂಪತಿಗಳಿಗೆ ಶ್ರೀ ಯೋಗೀಶ್ವರ yajnavalka trustನ ಪದಾಧಿಕಾರಿಗಳು, ಇದೇ trustನ ಇತರೆ ಅಂಗಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು ಪಾದಪೂಜೆ ಮಾಡಿ ಗುರುಗಳಿಂದ ಆಶೀರ್ವಾದ ಪಡೆದರು. ಗುರುಪೂರ್ಣಿಮಾ ಕಾರ್ಯಕ್ರಮದಲ್ಲಿ ಶ್ರೀ yajnavalka trustನ ಅಧ್ಯಕ್ಷರಾದ ಎಸ್ ನಾಗರಾಜ್ ದಂಪತಿಗಳು, ಎಕೆಬಿಎಂಎಸ್ ಜಂಟಿ ಕಾರ್ಯದರ್ಶಿಗಳಾದ why are Narasimha Prasad ದಂಪತಿಗಳು, ಎಸ್ ಗೋಪಾಲಕೃಷ್ಣ ದಂಪತಿಗಳು, ಡಿಎಸ್ ರಾಮ್ಜಿ ಗುರು ದಂಪತಿಗಳು, ವಿ ಲಕ್ಷ್ಮಪ್ಪ ದಂಪತಿಗಳು, ಕೋನಕುಂಟ್ಲು ಬ್ರಾಹ್ಮಣ ಸೇವಾ ಸಮಿತಿಯ ಅಧ್ಯಕ್ಷರಾದ ಸಿ.ವಿ. ಪ್ರಕಾಶ್ ದಂಪತಿಗಳು, ಜಿ.ಆರ್. ನರಸಿಂಹಮೂರ್ತಿ ದಂಪತಿಗಳು, ಕೆ.ಎಲ್. ನರಸಿಂಹಮೂರ್ತಿ ದಂಪತಿಗಳು, ಸಿ.ಆರ್. ಅನಂತ್ ಪದ್ಮನಾಭ ರಾವ್ ದಂಪತಿಗಳು, ಬ್ಯಾಂಕ್ ಸುರೇಶ್ ದಂಪತಿಗಳು, ಆರ್ ತ್ರಿವಿಕ್ರಮ್ ದಂಪತಿಗಳು ಸೇರಿದಂತೆ ಮಹಿಳಾ ಪದಾಧಿಕಾರಿಗಳಾದ why are Sujathamma, G R Saraswathamma, Bhagyalakshmi, N S Manjula, CN Manjuladevi, GS Uma, KS Ravindranath, V Naresh, ML Manjunath, BV Suresh, Narayanarao, ಹಲವಾರು ವಿಪ್ರ ಬಾಂಧವರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಆನಶೃಣ್ವನ್ನೋತಿಭಿः ಸೇದಸಾದನम्. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರಯವತು. ಆನೋಧಿವೋ ಬೃಹತಃ ಪರ್ವತಾಧಾ ಸರಸ್ವತಿ ಯಜತಾಗಂತು ಯಜ್ಞम्. ಅವಂ ದೇವಿ ಜುಜುಷಾನಾ ಘೃತಾಚಿ नो वाचमृशते शृणोतु। वाग्देव्यै नमः। श्रुतिस्मृतिपुराणानाम् आलयं करुणालयं नमामि भगवत्पादं शङ्करं लोकशङ्करम्। भारती करुणापात्रं भारती पदभूषणम् भारती पद्मारूढं भारती तीर्थमाश्रये। विद्याविनयसम्पन्नं वीतरागं विवेकी।
ಗಣೇಶ ನಿನ್ನ ಮಹಿಮೆ ಅಪಾರ, ಗಣೇಶ ನಿನ್ನ ಶಕ್ತಿ ಅಪಾರ, ಭಕ್ತವತ್ಸಲ ಕರುಣಾಸಾಗರ, ರಕ್ಷಿಸು ರಕ್ಷಿಸು ವಿಘ್ನೇಶ್ವರ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು, ನಮ್ಮ ನೀನು ನಡೆಸು. ಅಂಧಕಾರವನ್ನು ಸೂರ್ಯ ನಾಶ ಮಾಡುವಂತೆ ಈ ವಿಘ್ನಗಳನ್ನು ನಾಶ ಮಾಡಿ ನೀಗು ನಮ್ಮ ಚಿಂತೆಯ. ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು, ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು. ನೋವ ನೀಗಿ ಬಾಳಿನಲ್ಲಿ ನೆಮ್ಮದಿಯನ್ನು ಕರುಣಿಸು, ನೋವ ನೀಗಿ ಬಾಳಿನಲ್ಲಿ ನೆಮ್ಮದಿಯನ್ನು ಕರುಣಿಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು, ನಮ್ಮ ನೀನು ನಡೆಸು.
ಬಹಳ ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ಸಲ ಒಬ್ಬ ಉತ್ತಮ ವ್ಯಕ್ತಿಯನ್ನು ಕರೆಸಬೇಕು ಅನ್ನೋ ಉದ್ದೇಶದಿಂದ ಗುರುಗಳಾದ ಕೆ.ಆರ್. ನರಸಿಂಹನವರು, ನಿವೃತ್ತ ಪ್ರಾಂಶುಪಾಲರು, ಕಾಲೇಜು ಪ್ರಾಂಶುಪಾಲರು ಮತ್ತು ಖ್ಯಾತ ಇತಿಹಾಸ ತಜ್ಞರು, ಅವರು ಯಲಹಂಕದಲ್ಲಿರೋರು. ನಾವು ಕರೆದಿದ್ದಕ್ಕೆ ಅಷ್ಟು ದೂರದಿಂದ ಬಂದು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗೆ ಈ ಗುರುಪೂರ್ಣಿಮಾ, ಇದನ್ನ ವ್ಯಾಸ ಪೂರ್ಣಿಮಾ ಅಂತ ಕೂಡ ಅಂತಾರೆ. ಈ ಗುರು ಅಂತಂದ್ರೆ, ಗುರು ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ, ಅಂಧಕಾರ, ಗುರು ಅಂದ್ರೆ ನಾಶ ಮಾಡೋದು ಅಂತ. ನಮ್ಮಲ್ಲಿ ಇರತಕ್ಕಂಥ ಅಜ್ಞಾನ, ಅಂಧಕಾರವನ್ನ ಗುರುಗಳು ನಾಶ ಮಾಡ್ತಾರೆ.
ಈ ಹೇಳಿದ್ನಲ್ಲ ವ್ಯಾಸ ಪೂರ್ಣಿಮಾ ಅಂತ, ಈ ದಿನದಂದು ವ್ಯಾಸ ಮಹರ್ಷಿಗಳು ಜನಿಸಿದ ದಿವಸ. ವ್ಯಾಸ ಮಹರ್ಷಿಗಳ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ವೇದಕ್ಕೆ ವೇದ ರಾಶಿಯನ್ನ ಕೊಡ್ತಾರೆ. ಆ ವೇದ ರಾಶಿ ಎಲ್ಲ ಸಾಮಾನ್ಯರು ಓದಕ್ಕಾಗ್ತಾ ಇರಲಿಲ್ಲ. ಆವಾಗ ವೇದವ್ಯಾಸರು ಈ ಒಂದು ವೇದ ರಾಶಿಯನ್ನ 4 ಭಾಗಗಳಾಗಿ ವಿಂಗಡಿಸ್ತಾರೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವರಿಗೆ ಈ ವೇದಗಳನ್ನ ವಿಂಗಡಿಸಿದ್ದಕ್ಕೆ ವೇದವ್ಯಾಸರು ಅಂತ ಹೆಸರು ಬಂತು. ಈ ಒಂದು 4 ವೇದಗಳನ್ನ ನಿಮಗೆಲ್ಲ ಗೊತ್ತಿದ್ದಂಗೆ ಋಗ್ವೇದವನ್ನ ಪೈಲ ಮಹರ್ಷಿಗಳಿಗೆ, ಯಜುರ್ವೇದವನ್ನ ವೈಶಂಪಾಯನರಿಗೆ, ಮತ್ತೆ ಸಾಮವೇದವನ್ನ ಜೈಮಿನಿ ಋಷಿಗಳಿಗೆ, ಮತ್ತೆ ಅಥರ್ವವೇದವನ್ನ ಸುಮಂತು ಋಷಿಗಳಿಗೆ ಒಪ್ಪಿಸಿ ನೀವು ಪ್ರಪಂಚದಾದ್ಯಂತ ಇದನ್ನು ಪ್ರಚಾರ ಮಾಡಬೇಕು ಅಂತ ಹೇಳಿ ಅಧಿಕಾರ ಕೊಡ್ತಾರೆ. ಹಾಗೆ ಈ ಯಾರಪ್ಪ ವ್ಯಾಸ ಮಹರ್ಷಿಗಳು, ಅವರ ಜನ್ಮ ವೃತ್ತಾಂತ ಏನು ಅನ್ನೋದಾದ್ರೆ ನಿಮಗೆಲ್ಲ ವಸಿಷ್ಠ ಮಹರ್ಷಿಗಳ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ವಸಿಷ್ಠ ಮಹರ್ಷಿಗಳ ಮರಿಮಗ ವೇದವ್ಯಾಸರು.
ಅಂತ ಇದೆ. ಫಸ್ಟು ನಾವು ಮನೆಯಲ್ಲಿ ತಂದೆ ತಾಯಿಯಲ್ಲಿ ಫಸ್ಟು ಮಾಡಬೇಕು, ಆಮೇಲೆ ಗುರುಗಳಿಗೆ ಸೇವೆ ಮಾಡಬೇಕು. ಆದ್ದರಿಂದ ಇವತ್ತು ವ್ಯಾಸ ಪೌರ್ಣಮಿ ಅಂತ ಹೇಳಿ ನಮ್ಮ ಇದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಎಲ್ಲ ದೇವಸ್ಥಾನಗಳಲ್ಲಿ ಇದನ್ನು ಆಚರಣೆ ಮಾಡ್ತಾರೆ. ಆದ್ದರಿಂದ ಇವತ್ತು ನಮ್ಮ ಗುರುಗಳು ಯಲಹಂಕದಿಂದ ಬಂದಿದ್ದಾರೆ. ಇವರು ಬಂದು ಲೆಕ್ಚರರ್ ಆಗಿದ್ದರಂತೆ, ಪ್ರಿನ್ಸಿಪಾಲ್ ಆಗಿದ್ದರಂತೆ. ಅವ್ರ ಮನೆಗೂ ಹೋಗಿದ್ರು, ಅವ್ರಿಗೆ ಅಲ್ಲಿ ಒಂದು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಇಲ್ಲಿ ನಮ್ಮ ಯಾವುದೇ yajnavalka ಆಶ್ರಮಕ್ಕೆ ಬಂದು ಕೂಡ ದರ್ಶನಕ್ಕೆ ಯಾವುದೋ ಪ್ರೋಗ್ರಾಮ್ ಬಂದಿತ್ತು. ಬಂದು ಇದರಿಂದ ನಮ್ಮ ಮನೆಗೂ ಬಂದಿತ್ತು ಗುರುಗಳು. ಮನೆಯಿಂದ ಗಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರು. ಗಲ್ಲಿಗೆ ಹೋಗಿ ಅಲ್ಲಿ ಗಲ್ಲಿ ದೇವಸ್ಥಾನ ಪೂಜೆ ಮಾಡಿಕೊಂಡು ಬಂದರು. ಆದ್ರೆ ಗುರುಗಳು ಹೇಳಿದ್ರು, ಇದು ಓದುವುದು ಇಷ್ಟೇ ಅಲ್ಲ, ನಾನು ಬರೀತೇನೆ ಅಂತ ಹೇಳಿ. ಬಟ್ ನಾವು ಯಾವ ಇನ್ನ ನಮಗೆ ತಿಳಿಸಲಿಲ್ಲ. ಆದ್ರಿಂದ ನಮ್ಮ ಈ ಕೋನಕುಂಟ್ಲದ್ದು ಚರಿತ್ರೆಯನ್ನು ಬರೆದು ಒಂದು ಪುಸ್ತಕ ಮಾಡಬೇಕು ಅಂತ ಹೇಳಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಜೈ ಜೈ ಕರ್ನಾಟಕ.
ದಿವಸವನ್ನು ನಾವು ವ್ಯಾಸ ಪೂರ್ಣಿಮೆ ಅಂತ ಕೂಡ ಆಚರಿಸಿಕೊಂಡು ಬಂದಿದ್ದೇವೆ. ಹಾಗೇನೆ ಇದು ಗುರುಪೂರ್ಣಿಮಾ ಸಮಾರಂಭವೂ ಕೂಡ ಹಾಗೆ.
ಭಗವಂತನ ದಯೆ, ಭಗವಂತನ ಒಂದು ಕೃಪೆ ಎಂಥದ್ದು ಅಂತಂದ್ರೆ, ಕಳೆದ ವರ್ಷ ಗುರುಪೂರ್ಣಿಮೆಯ ದಿವಸನೇ ನಮ್ಮ ಮನೆಯಲ್ಲಿಯೇ ಒಂದು ಕಾರ್ಯಕ್ರಮವನ್ನ, ಇವತ್ತು ನೀವು ಯಾರು ಟಿವಿ ಚಂದನದಲ್ಲಿ ಥಟ್ ಅಂತ ಹೇಳಿ ಕಾರ್ಯಕ್ರಮವನ್ನ ನೋಡ್ತಿದ್ದೀರಿ, ಆ ಕಾರ್ಯಕ್ರಮದ ರೂವಾರಿಗಳು ಯಾರಿದ್ದಾರೆ ಅವರು ನಮ್ಮ ಮನೆಗೆ ಬಂದು ನೆರವೇರಿಸಿಕೊಟ್ರು. ಇವತ್ತು ಆ ಹಾದಿಯಲ್ಲಿ ಬಹುಶಃ ತಾವು ನಡೆದು ಇಲ್ಲಿ ಈ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿದ್ದೀರಿ. ಕೋನಕುಂಟ್ಲಿನ ಅಭಿವೃದ್ಧಿಯನ್ನು ಅನೇಕ ಮಹನೀಯರು ನೀವು ಮುಂದೆ ನಿಂತ್ಕೊಂಡು ಮಾಡಿಕೊಂಡು ಬರ್ತಿದ್ದೀರಿ. ತಮ್ಮೆಲ್ಲರ ಹಿಂದೆಯೂ ಕೂಡ ಒಂದು ಅಭೂತಪೂರ್ವವಾಗಿರತಕ್ಕಂಥ ಇತಿಹಾಸನೂ ಕೂಡ ಇದೆ. ನಾನು ನಾಗರಾಜನರಿಗೆ ಹೇಳ್ತಾನೆ ಇದ್ದೇನೆ, ದಯವಿಟ್ಟು ನಿಮ್ಮ ಊರಿನಲ್ಲಿರ್ತಕ್ಕಂತಹ ಶಾಸನವನ್ನು ನನಗೆ ತೋರಿಸಿ. ವೀರರಾಘವ ಅಂತಕ್ಕಂಥ ಒಬ್ಬ ವ್ಯಕ್ತಿ ಆ ಶಾಸನವಂತನಾಗಿದ್ದಾನೆ. 13ನೇ ಶತಮಾನದಲ್ಲಿ ಆ ತಮಿಳು ಶಾಸನವನ್ನು ಹಾಕಿದ.